ನಮಸ್ತೆ ಸೆಜಿಟೇರಿಯಸ್, ಯಾರು ಧನಸ್ಸು ರಾಶಿನ ಆಯ್ಕೆ ಮಾಡಿದ್ದೀರಾ ಅಥವಾ ಧನಸ್ಸು ರಾಶಿಯವರಿದ್ದೀರಾ? ಈ ತಿಂಗಳ ರೀಡಿಂಗ್ ಹೇಗಿದೆ ನೋಡೋಣ ಬನ್ನಿ. It's a timeless reading. Take what resonate with you, leave the rest behind. ಇದೊಂದು ಜನರಲ್ ರೀಡಿಂಗ್ ಆಗಿದೆ. ಇದು ತುಂಬ ಪವರ್ಫುಲ್ ಆಗಿ ಇದ್ದೀರಾ. ಯಾರು ನಿಮ್ಮನ್ನು ಎಷ್ಟೇ ತುಳಿಯೋದಕ್ಕೆ ಪ್ರಯತ್ನ ಪಟ್ಟರು, ಎಷ್ಟೇ ನಿಮ್ಮನ್ನು ಇಲ್ಲ ಅನ್ಸೋದಕ್ಕೆ ಪ್ರಯತ್ನ ಪಟ್ಟರು, ನೀವು ಅದು ಎಲ್ಲವನ್ನೂ ಮೀರಿ ನಿಮ್ಮ ಕಾನ್ಫಿಡೆನ್ಸ್ ನಿಮ್ಮನ್ನು ತುಂಬ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ತುಂಬ ದೊಡ್ಡ ಯಶಸ್ಸನ್ನು ನೀವು ಪಡಿತೀರಾ. ಸೋಲು ಒಪ್ಕೊಬೇಡಿ ಅನ್ನುವಂಥದ್ದು ಇದೆ. ದಯವಿಟ್ಟು ಭರವಸೆ ಇಡಿ, ನಂಬಿಕೆ ಇಡಿ. ಅದೃಷ್ಟ ನಿಮ್ಮ ಜೊತೆ ಇದೆ, ನಿಮಗೆ ಅಧಿಕಾರ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ದೇಹದಲ್ಲಿ ಶಕ್ತಿ ಇಲ್ಲ, ನಿಮ್ಮ ದೇಹದಲ್ಲಿ ಆರೋಗ್ಯ ಸರಿ ಇಲ್ಲ, ಹೊಟ್ಟೆಗೆ ತುಂಬ ಸಮಸ್ಯೆ ಆಗಿದೆ, ಕಾಲಿಗೆ ತುಂಬ ಸಮಸ್ಯೆ ಆಗಿದೆ, ಕೈಗಳಿಗೆ ತುಂಬ ಸಮಸ್ಯೆ ಆಗಿದೆ, ದೇಹವೇ ತುಂಬ ಆರೋಗ್ಯ ಹಾಳಾದಂಥ ರೀತಿಲಿ ದೇಹ ಸ್ಥಿತಿ ಸರಿ ಇಲ್ಲ, ಮನಸ್ಥಿತಿ ಸರಿಯಾಗಿದೆ. ಸೊ ಹಾಗಾಗಿ ನಿಮ್ಮ ಮನಸ್ಸಿನ ಪವರ್ ಮುಖಾಂತರ ನಿಮ್ಮ ಮೈಂಡ್ ಪವರ್ ನಿಮ್ಗೆ ಏನು ಬೇಕಾದರೂ ಕೊಡಿಸೋಷ್ಟು ಕೆಪಾಸಿಟಿನ ಹೊಂದಿದೆ. ಹಾಗಾಗಿ ದೊಡ್ಡ ಮಟ್ಟದಲ್ಲೇ ನೀವು ಬದಲಾವಣೆನ ನೋಡ್ತೀರಾ, ಯಶಸ್ಸನ್ನು ನೋಡ್ತೀರಾ. ನೀವಿಟ್ಟ ಗುರಿ ಬಾಣ ಯಾವತ್ತೂ ತಪ್ಪಾಗಿಲ್ಲ. ಇವು ಇವತ್ತು ಕೂಡ ಅಥವಾ ಈ ತಿಂಗಳು ಕೂಡ ತಪ್ಪೋದಿಲ್ಲ. ಅದು ಯಶಸ್ಸಿನ ಕಡೆಗೇನೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ವಿಚಾರದಲ್ಲಿ ಹೆಚ್ಚಿನ ಹಣಕಾಸಿನ ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ರಿಲೇಷನ್ಶಿಪ್ ಹೆಚ್ಚು ಪ್ರೊಟೆಕ್ಷನಲ್ಲಿ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಮಕ್ಕಳ ಆರೋಗ್ಯದ ಬಗ್ಗೆ ಒಂದಷ್ಟು ಮನಸ್ಸಿಗೆ ಚಿಂತೆ ಮಾಡ್ಕೊಂಡಿದ್ದೀರಾ, ಚಿಂತೆ ಮಾಡ್ಕೊಬೇಡಿ, ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೆ ಯಾರೋ ನ್ಯೂ ಪರ್ಸನ್ ಎಂಟ್ರ್ ಆಗ್ತಾರೆ. ಅವರು ಎಂಟ್ರ್ ಆಗಿದ ತಕ್ಷಣ ನಿಮ್ಮ ಜೀವನದಲ್ಲಿ ಇದ್ದಂಥ ದೋಷಗಳೆಲ್ಲವೂ ಕೂಡ ಪರಿಹಾರ ಆಗೋಗುತ್ತೆ. ಅವರು ನಿಮಗೆ ಲಕ್ಕಿ ಚಾಮ್ ಆಗಿ ಬರ್ತಾರೆ ಅನ್ನುವಂಥದ್ದು ಇದೆ. ಯಾರಿಗೋ ಸ್ವಲ್ಪ ಕಾಲಿಗೆ ಪೆಟ್ಟಾಗಬಹುದು, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರನ್ನ ಎಲ್ಲಿ ಇಡಬೇಕು ಇದು ನಿಮಗೆ ಗೊತ್ತಿರಲಿ. ಯಾರಿಗೂ ತುಂಬ ಇಂಪಾರ್ಟೆಂಟನ್ನು ಕೊಡೋಕ್ಕೆ ಹೋಗಬೇಡಿ. ಈ ತಿಂಗಳು ಯಾರಿಗೆ ಇಂಪಾರ್ಟೆಂಟ್ ಕೊಡಬೇಕು ಅಂದರೆ ಅದು ನಿಮಗೆ, ನಿಮ್ಮ ಮೈಂಡ್ ಪವರಿಗೆ ಇಂಪಾರ್ಟೆಂಟ್ನ ಕೊಡಬೇಕು. ಯಾಕೆಂದರೆ ನಿಮ್ಮ ಬಾಡಿ ಸದ್ಯಕ್ಕೆ ನಿಮಗೆ ಅಷ್ಟೊಂದು ಫೇವರಬಲ್ ಆಗಿ ಹೆಲ್ಪ್ ಮಾಡೋದಿಲ್ಲ. ಒಂದಷ್ಟು ಅನಾರೋಗ್ಯ ಕಾಡಬಹುದು, ಸರಿಯಾಗಿ ಹೆಲ್ತ್ ಚೆಕಪ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಾಗಂತ ಹೆದರ್ಕೊಳ್ಳುವಂಥ ಅಗತ್ಯ ಏನೂ ಇಲ್ಲ. ಸೊ ಫೈನಾನ್ಷಿಯಲ್ ತುಂಬ ಚೆನ್ನಾಗಿ ಹೋಗುತ್ತೆ, ದುಡ್ಡು ಕೂಡ ಬರುತ್ತೆ, ರಿಯೂನಿಯನ್ ಎನರ್ಜಿ ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ನಿಮ್ಮ ಪರವಾಗಿ ಯಶಸ್ಸು ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಇದೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು, ಈ ಥರ ಏನೋ ನಡೀತಾ ಇದೆ. ಸೊ ಇದನ್ನು ಒಂಚೂರು ಗಮನ ಹರಿಸಿದ್ದೆ ಆದರೆ ಆದಷ್ಟು ಬೇಗ ಎಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ.
ಖಂಡಿತವಾಗ್ಲೂ ಬಿಡುಗಡೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ವಿಶೇಷವಾದಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮುಖವಾಡ ಹಾಕ್ಕೊಂಡು ಇದ್ದಾರೆ. ಅವರಿಗೆ ಅಷ್ಟೊಂದು ಸ್ಪೆಷಲ್ ಪ್ಲೇಸ್ ಕೊಡುವಂಥ ಅಗತ್ಯ ಇದೆಯಾ? ಇದನ್ನು ನೀವು ಡಿಸೈಡ್ ಮಾಡಿ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನು ಮನೆಯಿಂದ ದೂರ ಮಾಡೋದಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಇದ್ದಂಥ ನೆಗೆಟಿವಿಟಿನೆಲ್ಲ ನಿಮ್ಮ ಏಂಜಲ್ಸ್, ನಿಮ್ಮ ಸ್ಪಿರಿಟ್ ಗೈಡ್ಸ್, ನಿಮ್ಮ ಒಂದು ಕೇರ್ ಟೇಕರ್ ಆಗಿ ಇರುವಂಥವ್ರು ದೂರ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸ್ಪಿರಿಟ್ ಅನಿಮಲ್ಸಿಂದ ನಿಮಗೆ ಹೆಚ್ಚಿನ ಉಪಯೋಗ ಆಗುತ್ತೆ ಅನ್ನುವಂಥದ್ದು ಇದೆ. ಬೇಬಿ ಗರ್ಲ್, ಬೇಬಿ ಬಾಯ್ ಎರಡೂ ಕೂಡ ಆಗುತ್ತೆ, ಟ್ವಿನ್ಸ್ ಆಗುವಂಥ ಸಾಧ್ಯತೆ ಇದೆ ಇಲ್ಲಿ. ಸೊ ಒಂದು ಸ್ಪಿರಿಚುಯಾಲಿಟಿಲಿ ಎಲ್ಲೋ ಒಂದು ಕಡೆ ಸೋಲ್ತಾ ಇದ್ದೀರಾ ಅಂತ ನಿಮಗೆ ಅನಿಸಿದರೆ, ಸೊ ಆ ಸ್ಪಿರಿಚುಯಾಲಿಟಿನೇ ನಿಮ್ಮನ್ನು ಇವತ್ತು ಮೇಲೆತ್ತಿ ಕೂರಿಸುತ್ತೆ ಅನ್ನುವಂಥದ್ದು ಇದೆ. ಸೊ ವಿವಾಹ ಪ್ರಸ್ತಾಪಗಳು ನಡೀಬೇಕಾದಂಥ ಸಮಯದಲ್ಲಿ ಒಂದಷ್ಟು ಗೊಂದಲಗಳಾಗಬಹುದು, ಅಥವಾ ಮಿಸ್ ಫಾರ್ಚೂನ್ ಅನ್ನುವಂಥ ರೀತಿಯಲ್ಲಿ ಜಸ್ಟ್ ಮಿಸ್ ಆಗಬಹುದು ಅವಕಾಶಗಳು. ನೋಡಿ ಕೂತು ಮಾತಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಮಾತಾಡಿ ಅನ್ನುವಂಥದ್ದು ಇದೆ. ಯಾರಿಗೋ ಥರ್ಡ್ ಪಾರ್ಟಿಗೆ ನಿಮ್ಮಿಂದ ಇಲ್ಲಿ ಮಗು ಬೇಕಾಗಿದೆ, ಹಾಗಾಗಿ ನಿಮ್ಮ ಹತ್ರ ನಾಟಕನ ಮಾಡ್ತಾ ಇದ್ದಾರೆ. ಸ್ವಲ್ಪ ಎಚ್ಚರಿಕೆ ಆಗಿರಿ. ನನಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಬಟ್ ಆ ಥರ ಇದೆ ಇಲ್ಲಿ. ಜೊತೆಗೆ ನಿಮಗೆ ಒಂದು ಮಿಸ್ಫಾರ್ಚೂನ್ ಆಗಿತ್ತು ಅನ್ನೋ ಅಂತ ಅಂದ್ಕೊಂಡಿದ್ದಂಥ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಮಕ್ಕಳು ಓದಿನ ಚಿಂತೆ ಆಗಿದೆ. ಚಿಂತೆ ಮಾಡಬೇಡಿ, ನಿಮ್ಮ ಮಕ್ಕಳು ಏನೇ ಓದಿದ್ರು ಏನೇ ಓದಿಲ್ಲ ಅಂದರೂ ಅವ್ರ ಜೀವನ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಓದ್ತಾರೆ, ಪಾಸ್ ಆಗ್ತಾರೆ, ಅದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಎಲ್ಲಿ ಯಾರ್ದೋ ತಂದೆ ತಾಯಿಗೆ ಒಂದು ಸಾಂತ್ವನ ಇದೆ, ನಿಮ್ಮ ಮಕ್ಕಳು ಯಾವುದೇ ತಪ್ಪು ದಾರಿ ತುಳಿತಾ ಇಲ್ಲ, ಸ್ವಲ್ಪ ನಂಬಿಕೆನ ಇಡಿ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಸಾಧನೆ ಮಾಡೋಕ್ಕೆ ಹೊರಟಂಥ ವ್ಯಕ್ತಿಗೆ ಇಲ್ಲಿ ಯಾವುದೇ ಅಡೆತಡೆ ಬರಬಹುದು ಅಂತ ಭಯದಲ್ಲಿ ಇದ್ದೀರಾ, ಯಾವುದೇ ಭಯ ಬೇಡ, ಖಂಡಿತವಾಗ್ಲೂ ಸಾಧನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಆ ಯಶಸ್ಸನ್ನು ನೀವು ಹಿಡ್ದೇ ಹಿಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಸರ್ಪದೋಷನ ನಿವಾರಣೆ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಇಚ್ಛಾಧಾರಿ ಸರ್ಪಕ್ಕೆ ಸಂಬಂಧಪಟ್ಟಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಒಂದಷ್ಟು ಸಮಸ್ಯೆ ಆಗ್ತಿದೆ. ಸೊ ಗೊತ್ತಿಲ್ಲ, ನಿಮ್ಮ ಕುಲದೇವ ಏನು ದೈವಕ್ಕೆ ಏನೋ ಅಪಚಾರ ಆಗಿದೆ, ನಿಮ್ಮ ಕುಲದೈವ ಏನಾದರೂ ಸರ್ಪ ಆಗಿದ್ರೆ ಅದಕ್ಕೇನೋ ಅಪಚಾರ ಆಗಿದೆ, ಶತ್ರುಗಳು ನಿಮಗೆ ರಕ್ಷಣೆಗೆ ಬರಬಾರ್ದು ಅಂತ ಮಾಡಿದ್ದಾರೆ, ಅದನ್ನು ಒಂಚೂರು ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಬಟ್ ಆ ಥರ ಇದೆ.
ಯಾರಾದರೂ ದಾರಿಲಿ ಹೋಗಬೇಕಾದ್ರೆ ಆ ಥರದ್ದು ಏನಾದರೂ ರಸ್ತೆಯಲ್ಲಿ ಕಾಣಿಸಿದ್ರೆ ಸೊ ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸಿ ಹೋಗಿ, ಅದ್ರ ಮೇಲೆ ಗಾಡಿನ ತೊಗೊಂಡು ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಜಾಬ್ ಬರ್ತಾ ಇದೆ, ದುಡ್ಡು ಕೂಡ ಬರ್ತಾ ಇದೆ. ರಿಲೇಷನ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ಒಂಚೂರು ಶ್ರಮ ಹಾಕಿದ್ದೆ ಆದರೆ ಇನ್ನು ಹೆಚ್ಚಿನ ಮಟ್ಟಕ್ಕೆ ನಿಮ್ಮ ರಿಲೇಷನ್ಶಿಪ್ಪನ್ನು ಬೆಳೆಯುತ್ತೆ ಮತ್ತು ನಿಮ್ಮ ಪಾರ್ಟ್ನರ್ಶಿಪ್ಪು ಜೊತೆಗೆ ನಿಮ್ಮ ಫೈನಾನ್ಷಿಯಲ್ ಕರೆನ್ಸಿ ಕೂಡ ಚೆನ್ನಾಗಿ ಬೆಳೆಯುತ್ತೆ ಅನ್ನುವಂಥದ್ದು ಇದೆ. ಕರೆನ್ಸಿ ಚೇಂಜ್ ಮಾಡಬೇಕು ಆಗುತ್ತಾ ಅಂತಿದ್ದಾರೆ. ಖಂಡಿತವಾಗ್ಲೂ ಆಗುತ್ತೆ, ನೀವು ಮಾಡ್ಕೊಳ್ಳಿ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮಾಡಿ ನಾನು ಮಾಡಿಕೊಡ್ತೀನಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಸ್ಪೆಷಲ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ಯಾರಿಗೋ ಪಾಪು ಮಗು ಹಾಲು ಕುಡಿತಾ ಕುಡಿತಾ ಏನೋ ಮಾತಾಡುತ್ತೆ, ಅದು ಮಾತಾಡಿದ್ದು ಕೇಳಿಬಿಟ್ಟು ತುಂಬ ಖುಷಿಯಾಗಿ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಮಾಡ್ಕೊಳ್ತಾರೆ, ಖುಷಿಗೆ ಹಾರ್ಟ್ ಅಟ್ಯಾಕ್ ಮಾಡ್ಕೊಳ್ತಾರೆ. ಹಾಗೆ ಮಾಡ್ಕೊಳ್ಬೇಡಿ, ಆರಾಮಾಗಿ ಇರಿ. ಬ್ರೀತಿಂಗ್ ಎಕ್ಸಸೈಸ್ನ ಎಲ್ಲರೂ ಮಾಡಿ ಅನ್ನುವಂಥದ್ದು ಇದೆ. ಗುಮ್ಮನ್ ಗುಸ್ಕ ಅನ್ನುವಂಥ ರೀತಿಲಿ ಏನೋ ಒಂದು ಎನರ್ಜಿ ಇದೆ. ಮುಖವಾಡ ಹಾಕ್ಕೊಂಡು ಯಾರೋ ನಿಮಗೆ ಸರ್ಪ್ರೈಸ್ ಮಾಡೋಕ್ಕೆ ಹೋಗಿ ಒಂಚೂರು ಸಮಸ್ಯೆನ ಮಾಡ್ತಾರೆ, ಒಂಚೂರು ಹುಷಾರಾಗಿರಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ನಿಮ್ಮನ್ನು ಕಾಪಾಡೋರು ತುಂಬ ಜನ ಇದ್ದಾರೆ, ನಿಮಗೆ ತೊಂದರೆ ಮಾಡ್ತಾ ಇರೋರು ತುಂಬ ಜನ ಇದ್ದಾರೆ. ಬಟ್ ಕಾಯೋ ಕೈ ದೊಡ್ಡದಾಗಿರೋದ್ರಿಂದ ನಿಮಗೆ ಅಳಿಸೋ ಕೈಗಳ ಬಗ್ಗೆ ಏನು ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸೊ ಯಾರೋ ಎಲ್ಲೋ ಇಲ್ಲಿ ಕಂಬಳಿ ಹೊದ್ಕೊಂಡು ಕೂತಿರೋ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಎರಡು ಎನರ್ಜಿ ಇದೆ, ಒಂದು ಕಾಶಿ ಯಾತ್ರೆಗೆ ಮುಂಚೆ ಕೂರುವಂಥದ್ದು, ಇನ್ನೊಂದು ಎಲ್ಲೋ ಚಳಿಗೆ ಹೋಗಿ ಕೂತಾಗ ಸಾಕ್ಷಾತ್ ನಾಗಪ್ಪನೇ ಎದುರಿಗೆ ಬಂದು ಕೂತ್ಕೊಂಡ್ಬಿಡೋ ಹಾಗೆ ಆ ಥರದ್ದೇನೋ ಇದೆ, ನನಗೆ ಗೊತ್ತಿಲ್ಲ. ಏನು ಪ್ರಯೋಗ ಮಾಡ್ತಿರೋದು ಅಥವಾ ಪ್ರಾರ್ಥನೆ ಮಾಡ್ತಿರೋದು ಗೊತ್ತಿಲ್ಲ. ಯಾರೋ ಕರೆದ್ರೆ ಸರ್ಪರಾಜ ಅಥವಾ ನಾಗದೇವತೆ ಬರ್ತಾರೆ ಈಚೆ, ಈ ಥರದ್ದು ಏನೋ ಒಂದು ನೋಡ್ತೀವಿ ಅನ್ನುವಂಥದ್ದು ಕೂಡ ಇದೆ. ಸೊ ಮಾನಸಿಕ ಆರೋಗ್ಯ ಚೆನ್ನಾಗಿರೋದ್ರಿಂದ ಆ ವಿಲ್ ಪವರಿಂದ ಏನು ಬೇಕಾದರೂ ಮಾಡಬಹುದು. ಸೊ ಹಾಗಾಗಿ ಚೆನ್ನಾಗಿ ನಿಮ್ಮ ಮಾನಸಿಕ ಆರೋಗ್ಯನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಟೆಡಿ ಬೇರ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸನ್ನು ನಿಮ್ಮ ಲೈಫಿಂದ ತೆಗೆದುಹಾಕಿದ್ದೀರಾ, ಒಳ್ಳೆ ಕೆಲಸನ ಮಾಡಿದ್ದೀರಾ, ಇನ್ಯಾವತ್ತೂ ಅವರಿಗೆ ನಿಮ್ಮ ಜೀವನದಲ್ಲಿ ಜಾಗನ ಕೊಡಬೇಡಿ ಅನ್ನುವಂಥದ್ದು ಇದೆ. Life is like that, move on ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ದುಡ್ಡು ಬರ್ತಾ ಇದೆ, ದೇವರ ಕೆಲಸಕ್ಕೆ ಹೆಚ್ಚಿನ ದುಡ್ಡನ್ನು ಮಾಡ್ಕೊಳ್ತೀರಾ, ಕೊಡ್ತೀರಾ ಅಥವಾ ಖರ್ಚು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಲವ್ ಬಗ್ಗೆ ನಿಮ್ಮ ವಿಚಾರಗಳು ಅಥವಾ ನಿಮ್ಮ ಲವ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ತಪ್ಪಿದೆ.
ಆ ಅಭಿಪ್ರಾಯಗಳು ತಪ್ಪಾಗಿ ಇಲ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆ ಇದೆ, ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ, ಯಾರೋ ಬಂದು ನಿಮ್ಮಲ್ಲಿ ಕ್ಷಮೆ ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ತುಂಬ ಸ್ಪೆಷಲ್ ಗಿಫ್ಟ್ಗಳು, ಎಷ್ಟೊಂದು ಗಿಫ್ಟ್ಗಳು ಬರೋದ್ರಲ್ಲಿ ಇದೆ. ಸೊ ಲಾಟ್ಸ್ ಆಫ್ ಗಿಫ್ಟ್ ಬರೋದ್ರಲ್ಲಿ ಇದೆ, ಕೆಲವರು ದುಡ್ಡು ಬರೋದ್ರಲ್ಲಿ ಇದೆ, ಹೊಸ ಮನೆಯೇ ನಿಮಗೆ ಗಿಫ್ಟಾಗಿ ಕೊಡ್ತಾರೆ ಯಾರೋ ಗೊತ್ತಿಲ್ಲ. ತುಂಬ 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 ಗಿಫ್ಟ್ ಇದೆ. ಸೊ ಲವ್ ಬರ್ಡ್ಸ್ ಥರ ಇದೆ. ಸೊ ಸಾಕಷ್ಟು ಬಟರ್ಫ್ಲೈಸ್ನ ನೋಡ್ತೀರಾ, ನಿಮ್ಮಲ್ಲಿ ನೀವು ಬದಲಾವಣೆನ ನೋಡ್ತೀರಾ, ಸಾಕಷ್ಟು ಪಾಸಿಟಿವ್ ಆಗಿ ಇದೆ. ಒಂದು ರೀತಿ ಟರ್ನಿಂಗ್ ಪಾಯಿಂಟ್ ಮಂತ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಪ್ರೀತಿ ನಿಮಗೆ ಸಿಗ್ತಾ ಇದೆ, ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಮ್ಯಾರೇಜು ಆಗತ್ತೆ. ಎಸ್ ಆರ್ ನೋ ಕೇಳೋದಾದರೆ ಇಲ್ಲಿ ಎಸ್ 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 ಇದೆ, ಡಬಲ್ ಎಸ್ ಇದೆ. ಜೊತೆಗೆ ಯಾವುದೋ ಒಂದು ವಿಚಾರಕ್ಕೆ ಮಾತ್ರ ನೋ ಅನ್ನುವಂಥದ್ದು ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ ಅನ್ನುವಂಥ ಎನರ್ಜಿ ಇಲ್ಲಿ ಇದೆ. ಟ್ವಿನ್ ಫ್ಲೇಮ್ ಜರ್ನಿಲಿ ಇರೋರಿಗೆ ರಿಯೂನಿಯನ್ ಆಗದಿರೋ ಹಾಗೆ ಯಾರು ತಡೀತಾ ಇದ್ದಾರೋ ಅವರಿಗೆ ತಕ್ಕ ಶಿಕ್ಷೆ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಒಂದು ರೀತಿ ಚೈನ್ ಸರ್ಕಲ್ ಥರ ಪ್ರೊಟೆಕ್ಷನ್ ಇದೆ ನಿಮಗೆ, ಯಾರು ಏನು ಮಾಡೋದಕ್ಕಾಗೋದಿಲ್ಲ ನಿಮಗೆ. ಈ ಯಶಸ್ಸು ನಿಮ್ಮದೇ, ನಿಮ್ಮ ಕನಸಿನ ಯಶಸ್ಸು ಇದು ಅನ್ನುವಂಥದ್ದು ಕೂಡ ಇದೆ. ಈ ಮಂತ್ ಜಾಸ್ತಿ ಗಂಡು ಮಕ್ಕಳು ಹುಟ್ಟುತ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.